ಸ್ಥಳೀಯ ಸರ್ಕಾರ ಗ್ರಾಮ ಪಂಚಾಯಿತಿಗಳಿಗೆ ಗ್ರಾಮಗಳಲ್ಲಿ ಮೂಲ ಸೌಕರ್ಯಗಳನ್ನು ಒದಗಿಸಲು ಮತ್ತು ಅಭಿವೃದ್ಧಿಪಡಿಸಲು ಹೆಚ್ಚು ಅವಕಾಶಗಳು ಇರುತ್ತದೆ. ಅವಕಾಶ ಸಿಕ್ಕಾಗ ಜಾತ್ಯತೀತ ಮತ್ತು ಪಕ್ಷಾತೀತವಾಗಿ ಅಧಿಕಾರವನ್ನು ಸದುಪಯೋಗಪಡಿಸಿಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕೆಂದು ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕಿನ ದೊಡ್ಡತೇಕಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಅಭಿನಂದಿಸಿ ಮಾತನಾಡಿ, ಕುಡಿಯುವ ನೀರು, ಬೀದಿ ದೀಪ, ಸ್ವಚ್ಛತೆ, ನೈರ್ಮಲ್ಯ ಸೇರಿದಂತೆ ಅಗತ್ಯ ಮೂಲ ಸೌಕರ್ಯಗಳನ್ನು ಕಲ್ಪಿಸಲು ಗ್ರಾಮ ಪಂಚಾಯಿತಿಗಳಿಗೆ ಹೆಚ್ಚಿನ ಅಧಿಕಾರ ಮತ್ತು ಅವಕಾಶ ಇದೆ. ಹಾಗಾಗಿ ಚುನಾವಣೆಗಳು ಬಂದಾಗ ರಾಜಕೀಯ ಮಾಡೋಣ, ಇನ್ನುಳಿದಂತೆ ರಾಜಕಾರಣ ಬಿಟ್ಟು ಜಾತಿ, ಧರ್ಮ, ಪಕ್ಷದ ತಾರತಮ್ಯ ಇಲ್ಲದೆ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಸಾಮರಸ್ಯದಿಂದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂತಾಗಬೇಕು ಎಂದು ತಿಳಿಸಿದರು. ಇನ್ನು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ಕಾರದ ಎಲ್ಲ ಯೋಜನೆಗಳನ್ನು ಹಾಗೂ ಸ್ಥಳೀಯವಾಗಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಅಭಿವೃದ್ಧಿ ಕಾರ್ಯಗಳನ್ನು ಮಾಡುವಂತೆಯೂ ನಿಮಗೆ ಎಲ್ಲ ರೀತಿಯ ನೆರವು ನೀಡುವ ಭರವಸೆ ನೀಡಿದರು. ಇನ್ನು ನೂತನವಾಗಿ ಆಯ್ಕೆಯಾದ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷೆ ಅಶ್ವಥಮ್ಮ, ಉಪಾಧ್ಯಕ್ಷ ಮಂಜುನಾಥ್ ಅವರನ್ನು ಅಭಿನಂದಿಸಲಾಯಿತು. ಮುಖಂಡರಾದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗೋಪಾಲರೆಡ್ಡಿ, ಆನೆಮಡುಗು ಮುರಳಿ, ಪ್ರದೀಪ್, ಶ್ರೀನಿವಾಸರೆಡ್ಡಿ ಇನ್ನಿತರರು ಹಾಜರಿದ್ದರು.
ನಮಸ್ಕಾರ. ವಿಶೇಷವಾಗಿ ಇವತ್ತು ನಮ್ಮ ದೊಡ್ಡತೇಕಹಳ್ಳಿ ಪಂಚಾಯತಿನಲ್ಲಿ ಅಶ್ವತ್ಥಮ್ಮನವರು ಅಧ್ಯಕ್ಷರಾಗಿ, ಮಂಜುನಾಥ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಆ ಒಂದು ಶುಭ ಕಾರ್ಯಕ್ಕೆ ಕಾಂಗ್ರೆಸ್ ಪಕ್ಷದ ಒಂದು ಇದನ್ನ ಎತ್ತಿಡಿಯೋದಕ್ಕೆ ಇವತ್ತು ಯಾರೆಲ್ಲ ಇಲ್ಲಿ ಸಹಕಾರಿಯಾದರೆ ಹನ್ನೊಂದು ಜನ ಸದಸ್ಯರುಗಳಿರ್ಬೋದು, ಎಲ್ಲ ನಮ್ಮ ಬಶೆಟ್ಟಹಳ್ಳಿ ಹೋಬಳಿಯ ಎಲ್ಲ ಮುಖಂಡರುಗಳಿರ್ಬೋದು, ವಿಶೇಷವಾಗಿ ನಮ್ಮ ದೊಡ್ಡತೇಕಹಳ್ಳಿ ಪಂಚಾಯತಿ ಎಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾಗಿದ್ದಂಥ ಅಶ್ವತ್ಥಮ್ಮನವ್ರನ್ನ ಮತ್ತು ಮಂಜುನಾಥ್ ಅವ್ರನ್ನ ಇವತ್ತು ಗೆಲ್ಸೋದ್ರ ಮುಖಾಂತರ ಅವಿರೋಧವಾಗಿ ಇವತ್ತು ಅವ್ರನ್ನ ಗೆಲ್ಸೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷನ ಮತ್ತಷ್ಟು ಬಲಪಡಿಸಿದ್ದೀರಾ. ಇವತ್ತು ಒಂದು ಈ ಒಂದು ಪಂಚಾಯತಿ ಇವತ್ತು ಇಡೀ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಮಾದರಿಯಾಗಿ ಹೊರಹೊಮ್ಮಬೇಕು, ಹೊರಹೊಮ್ಮಲಿದೆ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾ, ಈಗ ವಿಶೇಷವಾಗಿ ಬೇಸಿಗೆ ಪ್ರಾರಂಭ ಆಗಿರೋದ್ರಿಂದ ಮೊದಲನೇ ಆದ್ಯತೆ ಕುಡಿಯೋ ನೀರಿನ ನೀರಿಗೆ ಆದ್ಯತೆ ಕೊಡಬೇಕು. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರುಗಳಿರ್ಬೋದು, ಸದಸ್ಯರುಗಳಿರ್ಬೋದು, ಮುಖಂಡರುಗಳು ಎಲ್ಲರೂ ಕೂಡ ನಿಮ್ಮೊಟ್ಟಿಗೆ ನಾನು ಕೂಡ ಹೇಳ್ತಿದ್ದೀನಿ. ನನ್ನ ಪಕ್ಷದ ನಾನೊಂದು ಅಫಿಷಿಯಲ್ ಅಭ್ಯರ್ಥಿ, ಅಧಿಕೃತ ಅಭ್ಯರ್ಥಿಯಾಗಿ ನನ್ನ ಕೆಲಸನೂ ನಾನೆಲ್ಲ ಏನ್ ಮಾಡಬೇಕು ಅದನ್ನು ನಾನು ಕೂಡ ನಿಮ್ಮೊಟ್ಟಿಗೆ ಇರ್ತೀನಿ. ಆ ಒಂದು ಕೆಲಸ ಮಾಡೋದಕ್ಕೆ ಮೊದಲನೇ ಆದ್ಯತೆ ಕುಡಿಯೋ ನೀರಿಗೆ ಯಾವ್ಯಾವ ಹಳ್ಳಿಗಳಲ್ಲಿ ತೊಂದರೆ ಇದೆ ಅದಕ್ಕೆ ಆದ್ಯತೆ ಕೊಡ್ರಿ. ನೀವಿರ್ಬೋದು, ಅಧಿಕಾರಿಗಳಿರ್ಬೋದು, ಎಲ್ಲರೂ ಕೂಡ ನಾನು ಅದು ಯಾಕಂದ್ರೆ ಮೊದಲನೇ ಆದ್ಯತೆ ತುಂಬಾ ಬೇಸಿಗೆ ತುಂಬಾ ಈ ಸಾರಿ ತುಂಬಾ ಬಿಸಿಲಿದೆ. ಅದ್ರ ಜೊತೆಗೆ ಇಲ್ಲಿ ಸಕಾಲಕ್ಕೆ ಸರಿಯಾಗಿ ಒಳ್ಳೆ ಮಳೆ ಆಗಿ ಸರಿ ಬೆಳೆ ಬರಲಿ, ಎಲ್ಲ ರೈತರುಗಳು ಕೂಡ ರೈತಾಪಿ ವರ್ಗ ಏನು ಆ ಬೆಳೆನ ಅವಲಂಬಿಸಿರ್ತಾರೆ ಅವ್ರಿಗೆಲ್ಲರೂ ಕೂಡ ಭಗವಂತ ಕಾಪಾಡಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕಾಂಗ್ರೆಸ್ ಪಕ್ಷನ ಬಲಪಡಿಸೋದಕ್ಕೆ ಏನೆಲ್ಲ ಇದಕ್ಕೆ ಶಕ್ತಿ ತುಂಬಬೇಕು. ನೆಕ್ಸ್ಟ್ ಬರೋಂಥ ಚುನಾವಣೆಗಳು, ಗ್ರಾಮ ಪಂಚಾಯತಿ ಚುನಾವಣೆಗಳು ಇನ್ನೇನು ತುಂಬಾ ದಿನನೇ ಇಲ್ಲ. ಇಲ್ಲಿರುವಂಥ ಸದಸ್ಯರುಗಳಿರ್ಬೋದು, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ಈಗ ಒಳ್ಳೆ ಕೆಲಸ ಮಾಡಿ ಜನರ ವಿಶ್ವಾಸ ಗಳಿಸಿದ್ದೆ ಆದ್ರೆ ಖಂಡಿತ ಇವಾಗ ಏನು ನೀವು ಪಂಚಾಯತಿನ ಕಾಪಾಡ್ಕೊಂಡ್ ಬಂದಿದ್ರಿ, ಮುಂದಿನ ದಿನಗಳಲ್ಲೂ ಕೂಡ ದೊಡ್ಡತೇಕಹಳ್ಳಿ ಪಂಚಾಯತಿನ ಖಂಡಿತ ನಾವು ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈಗೇನು ಹನ್ನೊಂದು ಸದಸ್ಯರಿದ್ರಿ, ಅದಕ್ಕೆ ನಾಳೆ ಹದಿನೇಳು ಸದಸ್ಯರು, ಒಟ್ಟಾರೆ ಹದಿನೇಳು ಸದಸ್ಯರದಲ್ವಾ, ಹದಿನೇಳಕ್ಕೆ ಹದಿನೇಳು ಗೆಲ್ಲಂಗೆ ಆಗ್ಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ ಪ್ರತಿಯೊಬ್ಬರು ಇರುವಂತದನ್ನ ಶ್ರಮ ವಹಿಸ್ಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ಇರ್ಲಿ ನಮ್ಮಲ್ಲಿ ಎಮ್ ಎಲ್ ಎ ಇಲ್ಲದೇ ಇದ್ರು ಪರವಾಗಿಲ್ಲ, ಇವತ್ತು ಎಮ್ ಎಲ್ ಎ ಇಲ್ಲ ಅಂದ್ರೂ ಕೂಡ ಇಲ್ಲಿ ಯಾರು ಏನ್ ಕೇರೆ ಮಾಡಲಿಲ್ಲ ನೀವು. ಇದು ಅವಿರೋಧವಾಗಿ ಜೆ ಡಿ ಎಸ್ ಪಕ್ಷದ ಸದಸ್ಯರುಗಳು ಇಲ್ಲಿ ಅಪ್ಲಿಕೇಶನ್ ಹಾಕಕ್ಕೂ ಕೂಡ ಅದು ಭಯಪಡಿಸೋ ರೀತಿನಲ್ಲಿ ದೊಡ್ಡತೇಕಹಳ್ಳಿ ಪಂಚಾಯತಿನಲ್ಲಿ ತಾವೆಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಒಗ್ಗಟ್ಟಾಗಿದ್ದೀರಿ. ಇದೇ ರೀತಿ ಒಗ್ಗಟ್ಟಾಗಿದ್ದು ಮುಂದಿನ ಅಭಿವೃದ್ಧಿ ಕಾರ್ಯಗಳಿಗೆ ಏನೆಲ್ಲ ನಾವು ಶಕ್ತಿ ಮೀರಿ ಕೆಲಸ ಮಾಡಬೇಕು ಅದನ್ನು ನೀವು ಮಾಡಬೇಕು, ನಾನು ನಿಮ್ಮೊಟ್ಟಿಗೆ ಇದ್ದು ಕೆಲಸ ಮಾಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು, ನಮಸ್ಕಾರ. ನಮ್ಮ ಎಕ್ಸ್ ಎಂ ಎಲ್ ಎ ರಾಜಣ್ಣವರು ಕೂಡ ತುಂಬಾ ನನಗೆ ಒಳ್ಳೆ ಸ್ನೇಹಿತರು, ಅವರು ಕೂಡ ಹೇಳಿದ್ರು, ಕಳೆದ ಲಾಸ್ಟ್ ವೀಕಲ್ಲಿ ಮಾತಾಡಿದ್ವಿ. ನಮ್ಮ ನಾಲ್ಕು ಜನ ಇಲ್ಲಿ ಬಿಜೆಪಿನಲ್ಲಿರುವಂತ ಸದಸ್ಯರು ಯಾರಿದ್ದಾರೆ ಅವರು ಕೂಡ ಅವಿರೋಧವಾಗಿ ನಾವು ನಿಮ್ಮೊಟ್ಟಿಗೆ ಸಹಕಾರ ಕೊಡ್ತಿದೀವಿ, ಒಂದು ಪಂಚಾಯತಿನ ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರ ಚುನಾವಣೆಗೆ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರನ್ನೂ ಕೂಡ ನಾವು ಒಟ್ಟಿಗೆ ವಿಶ್ವಾಸ ತಗೊಂಡು ಅಭಿವೃದ್ಧಿ ಕಾರ್ಯಗಳಲ್ಲಿ ಅವ್ರನ್ನೂ ಕೂಡ ನಾವು ಒಟ್ಟಿಗೆ ತಗೊಂಡು ಹೋಗುವಂತ ಕೆಲಸಗಳು ಮಾಡ್ತೀವಿ. ಬೈರೆಡ್ಡಿಯವರು ಅದರಲ್ಲಿ ನಮ್ಮ ಮುಖಂಡರುಗಳು ಕೂಡ ಅದರಲ್ಲಿ ವಿಶೇಷವಾಗಿ ಸಹಕಾರ ನೀಡಿ ಇವತ್ತು ನಮ್ಮ ಅಧ್ಯಕ್ಷರು ಅಶ್ವತ್ಥಮ್ಮನವರು ಮತ್ತೆ ಮಂಜುನಾಥ್ ಅವರು ಉಪಾಧ್ಯಕ್ಷರು ಆಗುವಂತ ಒಂದು ಇದರಲ್ಲಿ ಅವರ ಇದು ಕೂಡ ತುಂಬಾನೇ ಹೆಚ್ಚಿನ ಒಂದು ಪ್ರಾಮುಖ್ಯತೆ ನೀಡಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಗೆದ್ದಿರೋ ಅಧ್ಯಕ್ಷರಿಗೆ.